ಹಾ.
ಮುಗಳಾಳ ಸುಮಿತ್ರಕ್ಕನ ಹವಾ ಬಾಳ ತಿಳ್ಕೊಂಡು ಬಾಳ ತಿಂಡಿಲೆ ಬಂದಳತ್ತ. ತಿಂಡಿಲೆ ಸಡ್ಡ ಹೊಡೆದ ಹಾಡಿಕೆ ಮಾಡ್ಬೇಕಂತ ಸಡ್ಡ ಹೊಡೆದ.
ಹೌದಾ?
ಬಾಯಿ ಸಡ್ಡ ಹೊಡ್ಕೊಂಡ್ರೆ ಚಪ್ಪತ್ತೆ ತೊಡಿ ಕುಂದ್ರಬಾರ್ದಲ್ಲ.
ಹಾ.
ತೊಡಿಗೆ ಸಡ್ಡ ಹೊಡ್ಕೊಂಡ್ರ ಚಪ್ಪತ್ತಿನ ಕೂತಿರಬಾರದು.
ಹಾ ಹಾ. ಸದ್ದು ಹೊಡೆದ್ರೆ ಹೆಂಗಾಗ್ಬೇಕ್ರಿಪ್ಪ?
ಸಡ್ಡ ಹೊಡೆದ್ರೆ ಏಕ ಮಾರ್ತೋ ತುಕಡ ಆಗಿರ್ಬೇಕು ಸಡ್ಡ ಹೊಡೆದ್ರ.
ಹೌದು, ಏಕ ಮಾರುದು ತುಕಡ.
ಹೌದಿಲ್ಲ?
ಹೌದ್.
ತಂಗಿ ಪುರದಿಂದ ತಿಂಡಿಲಿ ಹಾಡಿಕೆ ಮಾಡಕ್ ಬಂದಾರ ತಿಂಡಿಲಿ. ಏ ತಂಗಿ, ತಿಂಡಿಲಿ ಹಾಡಿಕೆ ಮಾಡಿದಾರ ಎದ್ದೋ ಮ್ಯಾಲ ಹೇಳ ಹೆಂಡಿ ಹಾಕಿ ಹೋಗ್ಯಾಳ ಹೆಂಡಿ.
ಹೌದಾ?
ವಿಷಯ ಎಲ್ಲಿ ಬಂದದ? ನಾ ಏನ್ ಮಾತು ಕೇಳಕತ್ತೀನಿ ಕೇಳ. ಇಲ್ಲಿ ಗುಮ್ಮದ ವಿಷಯ ಹಾಲು ಮತ್ತದ.
ಹೌದಾ?
ಮಾಯಕ್ಕದ ಚಂದ್ರಾಮ ಚಾಪ ಕೊಡ್ಲಿ ಬತ್ತು.
ಹಾ ಹಾ.
ಹೆಂಗ ಬತ್ತು?
ಹೆಂಗ್ರಿಪ್ಪ?
ಮಾಯಕ್ಕನ ಅವತಾರಗಳ ಎಷ್ಟು?
ಎಷ್ಟದಾವು?
ಸುದರ್ಶನ ಚಕ್ರ ವಿಷ್ಣುಗಿರೋದು ಮಾಯಕ್ಕ ಹೆಂಗ ಬಂತು?
ಹೌದಾ?
ಹೌದಿಲ್ಲ?
ಹೌದ್.
ಇವತ್ತ ಯಾಕಪ್ಪ ಅಂದ್ರ ತಂಗಿ ಇಂಡಿ ತಾಲೂಕಿನ್ಯಾಗ ಮುಗಳಾಳ ಸುಮಿತ್ರಕ್ಕನ ಹವಾ ಬಾಳ ತಿಳ್ಕೊಂಡು ಬಾಳ ತಿಂಡಿಲೆ ಬಂದಳತ್ತ.
ಹಾ.
ತಿಂಡಿಲೆ ಸಡ್ಡ ಹೊಡೆದ ಹಾಡಿಕೆ ಮಾಡ್ಬೇಕಂತ ಸಡ್ಡ ಹೊಡೆದ.
ಹೌದಾ?
ಬಾಯಿ ಸಡ್ಡ ಹೊಡ್ಕೊಂಡ್ರೆ ಚಪ್ಪತ್ತೆ ತೊಡಿ ಕುಂದ್ರಬಾರ್ದಲ್ಲ.
ಹಾ.
ತೊಡಿಗೆ ಸಡ್ಡ ಹೊಡ್ಕೊಂಡ್ರ ಚಪ್ಪತ್ತಿನ ಕೂತಿರಬಾರದು.
ಹಾ ಹಾ. ಸದ್ದು ಹೊಡೆದ್ರೆ ಹೆಂಗಾಗ್ಬೇಕ್ರಿಪ್ಪ?
ಸಡ್ಡ ಹೊಡೆದ್ರೆ ಏಕ ಮಾರ್ತೋ ತುಕಡ ಆಗಿರ್ಬೇಕು ಸಡ್ಡ ಹೊಡೆದ್ರ.
ಹೌದಾ? ಏಕ ಮಾರುದು ತುಕಡ.
ಹೌದಿಲ್ಲ?
ಹೌದ್.
ತಂಗಿ ಬಹಳದಿಂದ ಯಾಕಂದ್ರ ಮನಸ್ಸಿನಾಗ ಇಟ್ಕೊಂಡು ಬಂದಾಳ ಮನಸ್ಸಿನ್ಯಾಗ.
ಹಾ ಹಾ.
ಹೌದಿಲ್ಲ?
ಹೌದ್.
ನಿಂದ ಇವತ್ತು ಮನಸ್ಸಿನಿಂದ ಏನದಲ್ಲ, ಇದು ಮುಗಳಾಳ ಮ್ಯಾಲ ಮೀಟಿಂಗ್ ಮಾಡ್ಕೊಂಡು ಬಂದು ಹೇಳೋ ಮ್ಯಾಲಲ್ಲ.
ಹಾ. ಹೌದು.
ಅಲ್ಲಿ ಇಲ್ಲಿ ಸಂಧ್ಯಾಗ ಗೊಂದ್ಯಾಗ ಕುಂತ 10 ಮಂದಿ ಮಾಸ್ತರ್ಗಳು ಮೀಟಿಂಗ್ ಮಾಡಿ ಲಿಸ್ಟ್ ಮಾಡಿ ಸಹಿ ಹಾಕೊಂಡು ಬರೋ ಮ್ಯಾಲ ಮುಗಳಾಳದ ಅಲ್ಲ ತಂಗಿ.
ಹಾ. ಹೌದು.
ಇದು ಮೊದಲು ನಿನ್ನ ತಲೆಯಾಗ ನೆನಪಿರ್ಲಿ.
ಹೌದು ಹೌದು.
ಇವತ್ತು ಮಾಲಿಂಗರಾಯ ಬೀರಸಿದ್ದಂದು ಈ ಇಂಡಿ ತಾಲೂಕಿನವರ ಭಯ ನನ್ನ ಮೇಲೆ ಬಂದ್ರ ನಿಮ್ಮಂತವ್ರ 10 ಮಂದಿ ತಂಗಿಗಳು ಹೊರಿ ಕಟ್ಕೊಂಡು ಜೀಪ್ ಕಡೆ ಮಾಸ್ತರ್ಗಳನ್ನ ಕರ್ಕೊಂಡು ಬಂದ್ರ ತಲೆ ಒಂದು ಕೂದಲ ಅಳಗಾಡಂಗಿಲ್ಲ, ಒಂದು ತಲೆ ಕೂದಲ.
ಹಾ ಹಾ. ಹೌದಾ?
ಹೌದಿಲ್ಲ?
ಹಾ.
ಯಾಕಂದ್ರ ಇನ್ನ ವಿಷಯ ಬಹಳ ಅದಾವ.
ವಿಷಯ ನಾ ಮಾತಾಡ್ದಲ್ಲ.
ಸುಳ್ಳು ಮತ್ತು ಕರೆ.
ಹಾ ಹಾ.
ನಿನಗತ್ತೆ ಪಾಲ್ತೋ ಮಾತಾಡೋ ಮಗಳ ತಂಗಿ ನಾನಲ್ಲ.
ಅಲ್ಲ.
ಹೌದಿಲ್ಲ?
ಹೌದಾ?
ತಂಗಿ ಬಾಳದಿಂದ ದೂರದಿಂದ ಬಂದಾಳ, ಬಾಳ ಯಾವ ಕಟ್ಕೊಂಡು ಬಂದಾಳ.
ಹಾ. ಹೌದ್.
ಹೌದಿಲ್ಲ?
ಹೌದ್.
ಆ ನಾಯ ನಿನಗತ್ತೆ ಯಾವೇನ ಕಟ್ಕೊಂಡು ಬಂದಾಕೆಲ್ಲ ತಂಗಿ.
ಹಾ ಹಾ.
ನಿನಗತ್ತೆ ಹಂಗಾಯ್ತು ಹಿಂಗಾಯ್ತು ಮಾತಾಡೋ ಮಗಳ ನಾನಲ್ಲ.
ಅಲ್ಲ.
ಹೌದಿಲ್ಲ?
ಹೌದ್.
ಕುಸ್ತಿ ಅಂದ್ರೆ ಹೆಂಗಾಗಬೇಕು? ಜ್ಞಾನದ ಕುಸ್ತಿ ಆಗಿರ್ಬೇಕು.
ಹೌದು, ಜ್ಞಾನದ ಕುಸ್ತಿ.
ಹೌದಿಲ್ಲ?
ಹೌದ್.
ಯಾಕಂದ್ರ ಒಳಗಿನ ಚಡ್ಡ ಹರಿವ ಏನಾಗಿರ್ಬೇಕು?
ಏನಾಗಬೇಕು? ಮ್ಯಾಲಿನ ಚಡ್ಡಿ ಹರಿದು ಒಳಗಿಂದ.
ಇರ್ಲಿ.
ಹಿಂಗನ ನಾ ಹೇಳಾಕತ್ತೀನಿ, ಅವ್ರಿಗೆ ಗೊತ್ತೈತೆ ಇಲ್ಲ ಅಂತ ಕೇಳೋ ಸಲುವಾಗಿ ಹೇಳಿದಲ್ಲ.
ಹಾ, ಕರೆಕ್ಟ್, ಅವ್ನು ಕರೆಕ್ಟ್ ಐತಿ ನೋಡ. ಏ ಕೇಳಿಸಲ್ಲ ಏನ?
ಹಾ.
ಒಳಗಿನ ಕುಂಡ್ ಹರಿದ್ರು ಮ್ಯಾಲಿನ ಚಡ್ಡಿ ಹರಿದಿರಬಾರ್ದು.
ಹಾ, ನಾ ಅನ್ನಲ್ಲ ಅದು.
ಹೌದಿಲ್ಲ?
ಹೌದಾ?
ಕುಸ್ತಿ ಹೆಂಗ್ ಹಿಡಿತಾರ ತಂಗಿ ಹಿಡಿಲಿ.
ಹಾ.
ಆ ವಿಷಯಕ್ಕೇನ್ ಹಂಗೇನ್ ಮಾತಾಡೋದು ಆಗಿರ್ಬಾರ್ದು.
ಹಾ.
ನೀವೆಲ್ಲರೂ ಕೇಳಿರಿ.
ಹಾ ಹಾ.
ಪ್ರಥಮವಾಗಿ ನೀವು ಎಲ್ಲರೂ ಕೇಳಿರಿ, ನಾನು ಮಾತಾಡಿ ಏನಂತೀರಿ?
ಹಾ.
ಯಾಕ ಇಲ್ಲೊಬ್ರು ಅನ್ನಗಳು ಅಂದ್ರು ಭಾರ ಅಕ್ರ ಅಕ್ರಾಕ್ ಹೊಡೆದ್ರಿ, ಸಾಡೆ ಅಕ್ರಾಕ್ ದಿಮ್ಮ ಚಾಲು ಆಗ್ಯದ.
ಹೌದ್.
ನೀವು ಬಡ ಬಡ ಹೊಡೀರಿ ಅಂತೇಳಿ ಈ ಕಡೆ ಅನ್ನಗಳು ಯಾರೋ ಹೇಳಿದಾಗ ನಾನೊಂದು ಮಾತು ಹೇಳಿದೆ ಅವ್ರಿಗೆ.
ಹೌದಾ? ಏನ್ರಿಪ್ಪ?
ಯಪ್ಪ, ನಾನು ಮಾತ್ರ 10:30ಗೆ ಬಂದೀನಿ, ನೀವು ಫಂಕ್ಷನ್ ಮುಗಿಸೋದು ಲೇಟ್ ಆಗ್ಯದ, ಹೌದಿಲ್ಲ?
ಹೌದ್. ಹೌದ್. ಹೌದ್.
ಸಾಡೆ ಅಕ್ರ ಆಗ್ಯದ, ನಾವೇನ್ ಮಾಡ್ಲಿಕ್ಕೆ ಬರುದಿಲ್ಲ ಅಂತಂದಿನ.
ಹಾ ಹಾ.
ಸಾಡೆ ಅಕ್ರಕ್ಕೆ ನಾನು ಬಂದಿಲ್ಲ, ಅವ್ರು ಬಂದಾರು.
ಹೌದಾ?
ಏನೋ ಅವ್ರದ್ದು ಬರೋ ಸಂದರ್ಭದಾಗ ಸ್ವಲ್ಪ ಟೈಮ್ ಹೆಚ್ಚ ಕಡಿಮೆ ಆಗತ್ತಲ್ಲ ಅಂದಿನಲ್ರಿ. ಇದನ್ನ
ಅಂದೇನೋ ಮಾತು.
ಪೂಜಾರಿ ಅವ್ರು ಅಂದಿಲ್ಲಲ್ರಿ? ಸುಮ್ ಹಾಕ್ಬೇಡ್ರಿ ಗುಣ್ರಿ, ಅಂದಿಲ್ಲಲ್ರಿ?
ಹೌದಾ?
ಯಾಕಂದ್ರೆ ಸುಳ್ಳು ಮಾತಾಡೋ ಮಗಳಲ್ಲ ನನ್ನ ತಂಗಿ.
ಅಂದಿಲ್ಲ ಅಂದ್ರೆ ಯೂಟ್ಯೂಬ್ ತಮ್ಮ ಬಂದಾನಿಲ್ಲಿ.
ವಿಷಯ ಯೂಟ್ಯೂಬ್ ಅವರಲ್ಲ, ಕರೆ ಹೇಳ್ತಾರ ಅವ್ರು, ಹೌದಿಲ್ಲ?
ಹಾ. ಹೌದ್.
ಏನೋ ಬರೋ ಸಂದರ್ಭದಾಗ ಹೆಚ್ಚ ಕಡಿಮೆ ಟೈಮ್ಗಳಾಗ್ತಾವ, ಸ್ವಲ್ಪ ಲೇಟ್ ಮಾಡಿ ಬಂದಾರ, ಹೌದಿಲ್ಲ ಅಂತ ಇಟ್ಟ ನಿನ್ನ ಮಾತು ಕೂಡ ಅಲ್ಲೇ ಮುಚ್ಚಿನ.
ಹೌದ್. ಹೌದಾ? ಹೌದ್.
ನೀ ಜ್ಞಾನ ಇತ್ತಪ್ಪ ಅಂದ್ರ ನಿನ್ನಲ್ಲಿ ನೀ ಜ್ಞಾನದ ತಿಂಡಿನ ನನ್ನ ಜೋಡಿ ಮಾತಾಡಕ್ ಬಂದಿದ್ದೀಪ್ಪ ಅಂದ್ರ ಅದನ್ನ ಎತ್ತಿ ಮಾತಾಡ್ತಿದ್ದಿಲ್ಲ ನೀ ತಂಗಿ, ಎತ್ತಿ ಮಾತಾಡ್ತಿದ್ದಿಲ್ಲ.
ಹಾ ಹಾ. ಹೌದಾ?
ಇದನ್ನ ಮೊದಲು ನಿನ್ನ ತಲೆಯಾಗ ನೆನಪಿರ್ಲಿ, ಹೌದಿಲ್ಲ?
ಹೌದಾ? ಹೌದ್.
ನಾ ಏನ್ ಮಾತಾಡ್ಲಕತ್ತೀನಿ, ಅಕ್ಕ ಹೆಚ್ಚು ಕಡೆ ಏನ್ ಮಾತಾಡ್ಲಿಕ್ಕತ್ತಲ್ಲ, ಮೊದಲ ಮನುಷ್ಯಗ ತರಕಿರ ಹೇಳೋರು ಬರ ಪಾಲ್ತ ವಿಷಯ ಮಾತಾಡಬೇಡ.
ಹಾ ಹಾ. ಏನ್ರಿಪ್ಪ? ಹಾ ಹಾ.
ಏನ್ ಹೇಳ ತಂಗಿ?
ಏನ್ರಿಪ್ಪ?
ಯಾಕ ಬಹಳ ದೂರದಿಂದ ಬಂದೀನಿ, ಬಹಳದಿಂದ ಬಂದೀನಿ, ಮನಸ್ಸಿನಾಗ ಇಟ್ಟುಕೊಂಡು ಬಂದೀನಿ, ಮನಸ್ಸಿನಾಗ ಇಟ್ಟುಕೊಂಡ.
ಹಾ. ಹೌದಾ?
ನೀವು ಎಷ್ಟು ಮಂದಿ ಮನಸ್ಸಿನಾಗ ಇಟ್ಟುಕೊಂಡು ಬಂದಿರ ಹಿಂದೆ ಹೊರೆ ಕಟ್ಕೊಂಡ.
ಹಾ ಹಾ.
ನಾನು ತಲ್ಯಾನ ಬಂದ ತಲ್ಯಾನ ಕೂದಲು ತಂಗಿ, ನನ್ನ ತಲ್ಯಾಗ ನೆನಪಿಟ್ಟುಕೊಂಡು ಬಂದು ಮಾತಾಡ ಹತ್ತು ಮಂದಿ ಬೇರೆ ನೀವು, ಹೌದಿಲ್ಲ?
ಹೌದಾ? ಹಾ ಹಾ.
ವಿಷಯದಾಗ ವಿಷಯಕ್ಕೆ ಬಂದ್ರ ನೀ ಎದಕ್ ಬರ್ತೀರ?
ವಿಷಯಕ್ಕ. ಹಾ.
ನೀ ಯಾವ ವಿಷಯದಾಗ ಬರ್ತೀವ ಅದಕ್ಕೆ ಜೋರ ಕಡ್ತ ಒಳಗಾಗಿಂದ್ರಪ್ಪ ನಮ್ಮ ಅಪ್ಪನ ಮಟ್ಟ ಮನೆಗೆ ಹುಟ್ಟಕ್ಕೆ, ನಮ್ಮ ಅಪ್ಪನ ಮಟ್ಟ ಮನೆಗೆ ಮೊದಲೇ ತಲೆಯಾಗ ನೆನಪಿರ್ಲಿ ನಿನಗೂ.
ಹಾ. ಹೌದಾ? ಅವರು ಅಕ್ಕ ಹೇಳ್ಯಾರ, ನಿಮಗಿಂತ ಒಂದ್ ಹೆಜ್ಜೆ ಮುಂದೆ ಅಂತ ಹೇಳ್ಯಾರ ಅವರು.
ನನಗಿಂತ ಒಂದು ಏಜ್ ಮುಂದೆ ತಂಗಿ.
ಹಾ.
ಮೊದಲು ಹೇಳೋದು ಕುಂದ್ರ, ಮೊದಲು ಕುಂದ್ರಾಕ ಹೇಳಕ ಕಲೀನಿ, ನಂತರ
ಹೌದಾ?
ಕುಂದ್ರಾಕ ಹೇಳಕ ಕಲಿ, ನಂತರ ನನಗಿಂತ ಒಂದು ಮುಂದೆ ಹೆಜ್ಜೆ ಮುಂದೆ ಮಾತಾಡಕ್ಕೆ.
ಹಾ.
ನಾ ನಾಲ್ಕು ಹೆಜ್ಜೆ ಮುಂದೆ ಜಿಗಿದ್ನಂದ್ರ ನೀ ಕೆಳಗೆ ನಡಿ, ನಾಲ್ಕು ಹೆಜ್ಜೆ ಮುಂದೆ ನಡೆದ್ನಂದ್ರ ನೀ ಎಂಟು ಹೆಜ್ಜೆ ನಡೀತಿ ಅನ್ನೋದು ನನಗೆ ಆತ್ಮವಿಶ್ವಾಸ.
ಹಾ ಹಾ.
ನೀ ಕೆಳಗೆ ಕರೆಕ್ಟ್ ಕುಂದ್ರಾಕ ಹೇಳಾಕ ಕಲ್ತಿ ಅಂದ್ರ ಮೊದಲು ಯಾಕೆ ನಿನಗೆ ಯಾಕೆ ಹೇಳತ್ತೀನಿ ಕೇಳು.
ಹೌದಾ? ಹಾ ಹಾ.
ನನ್ನ ತಂಗಿ ಬೆನ್ನಗೆ ಬಿದ್ದು ತಂಗಿ ಬಂದಿಪ್ಪ, ನಿನಗ ನಾ ಹೇಳಕ ನಾ ಕುಂದ್ರಾಕ ನೆಟ್ಟಗ ಕಲಿ, ಹಿಂಗ ಆ ಕಿಸ್ಗಾಲ್ ಹಾಕಿ ಮೊದಲು ಕಲಿಯಾಕ ಕಲಿಬೇಡ ತಂಗಿ ಕುಂದ್ರಾಕತ್ತಿ.
ಹೌದ್.
ನಾ ಬುದ್ಧಿ ಮಾತು ಹೇಳಕತ್ತ ನಿನಗ.
ಹೌದಾ?
ಕಲಿಯಾಕ ಮೊದಲು ಯಾಕ ಅಕ್ಕನ ಬಡ ಹೇಳೋರು, ಬಡ ಹೇಳ್ತೀನಿ, ಒಂದೆರಡು ಹೊರ ಹೇಳ್ತೀನಿ, ಲಾಸ್ಟಕ್ಕ ಕೇಳಿಲ್ಲಪ್ಪ ಅಂದ್ರೆ ನಿನ್ನ ಹಾಡಿಕೆ ಬಿಡಿಸಿ ಮನ್ಯಾಗ ಕುಂದ್ರಸ್ತೀನಿ.
ಹೌದ್. ಹಾ. ಹೌದಾ? ನೀವು ದೊಡ್ಡವರು.
ಹೌದು, ದೊಡ್ಡವರು ದೊಡ್ಡವರು ಹೇಳಿದ್ರೆ ತಂಗಿ ಮಾಡ್ಬೇಕು.
ಹಾ. ಹಾ ಹಾ.
ಅದಕ್ಕಾಗಿ ತಂಗಿ ವಿಷಯ ನಾವ್ ಹೇಳು, ಅಕ್ಕ ನೀ ಎಲ್ಲಿ ಪೈಲ ಹೊಡೆದೆ ಹೇಳು.
ಹಾ.
ಹೌದಿಲ್ಲ?
ಹೌದ್.
ನನಗ ನಿನಗ ಬಹಳ ಏಳೆಂಟು ಸಲ ಸುಳ್ಳು ಹೇಳಬೇಡ.
ಹಾ.
ನನಗ ನಿನಗ ಆಯ್ತು ಬರೀ ನಾಲ್ಕೇ ಸಲ.
ಹೌದಾ?
ಇದು ನಾಲ್ಕನೇ ಸ್ಟೇಜ್. ಪೈಲಾ ಸ್ಟೇಜ್ ದರ್ಗಾ.
ಹಾ.
ದರ್ಗಾಕ ಪೈಲ ನನಗ ನಿನಗ ಕೂಡ್ಯದ.
ಕೂಡ್ಯದ.
ನಿನ್ನ ಮಕ್ಕ ನನಗ ಗೊತ್ತಿಲ್ಲ, ನೋಡಿನತ್ತೆ ಬೆಳಗಾವಿ ಜಿಲ್ಲಾದಾಗ.
ಹೌದ್.
ತಂಗಿ ಹಾಡ್ತಾಳ ಕೂಡದ.
ಕೂಡದ.
ನನ್ನ ಊರಿಗೆ ನಿನಗ ಬಹಳ ದೂರ ಇಲ್ಲ.
ಹೌದಾ?
ಆದ್ರೂ ಕೂಡ ಪೈಲಾ ದಿಮ್ಮ ಯಾರು ಹೊಡೆದಾರ ದರ್ಗಾದಾಗ?
ಯಾರು ಹೊಡೆದ್ರು?
ಅದನ್ನ ಮರ್ತೀಯೇನ?
ಧನ್ಯಾಳ, ಶಿರಗೂರ.
ನಂತರ ಧನ್ಯಾಳ ಬಾಗಲಕೋಟೆ ಜಿಲ್ಲಾ.
ಹೌದಾ?
ಅಲ್ಲಿ ಪೈಲ ನೀ ಹೊಡೆದಿದಿ.
ಹೌದ್.
ಎಲ್ಲಿ ನಾನ ಯಾಕ ಸುರಪುರ ತಾಲೂಕಿನ ಹಾಡಿಕೆ ಮುಗಿಸ್ಕೊಂಡು ಅಲ್ಲಿ ಬರ್ಬೇಕು, ಲೇಟ್ ಆಗ್ಯದ ನಂದ.
ಹೌದಾ?
ಪೈಲ ನೀ ಹೊಡೆದಿದಿ.
ಹೌದ್.
ಹೊಳ್ಳಿ ಸಿರಗಾವ್ ಎಲ್ಲಿ ಸಿರಗೂರ್ಕ ಪೈಲ ನೀ ಹೊಡೆದಿದಿ, ಇಲ್ಲಿ ನಾ ಹೊಡೆದಿನಿ.
ಹೌದಾ?
ಎರಡ್ ಸಲ ಪೈಲ ನೀ ಹೊಡೆದಿದಿ, ಎರಡ್ ಸಲ ನಾ ಹೊಡೆದಿನಿ.
ಆಯ್ತು, ಸಮ ಆಯ್ತು.
ಅಲ್ಲ ಬಾಯಿ, ಪೈಲ ಯಾವಾಗ ನಿನ್ನ ಮಕ ನೋಡಿದಿ ಹಿಂಗೆ ಹಾಡ್ತೀವ ಗೊತ್ತಿಲ್ಲ. ಯಾವ ಮಗಗೂ ಅಂಜು ಮಗಳಲ್ಲ, ಎಷ್ಟು ಮಂದಿ ಎಲ್ಲ ಯಾರು ಬೇಕಾದ್ರೂ ಬರ್ಲಿ ನೀವು.
ಹಾ.
ನೀ ಹಂಗ ಮಾತಾಡಕ್ಕೆ ನನ್ನ ಜೋಡಿ ತಿಂಡಿ ಇಲ್ಲದೆ ಬಂದಿದ್ದಪ್ಪ ಅಂದ್ರ ನಾ ಹೆಂಗ ಒಬ್ಬಾಕಿನ ಒಂಟಿ ಕುಸ್ತಿ ಹಿಡಿಯಕತ್ತನಲ್ಲ, ಹಂಗ ಒಂಟಿ ಕುಸ್ತಿ ಹಿಡಿ.
ಹಾ, ಹಾ. ಹೌದ್.
ಯಾಕ ಗಾಡ್ಯಾಗ ಮಾಸ್ತರ್ ಮನಗಿಸಿದಿ ಬಂದ.
ಹೌದಾ?
ಹಾ, ಹತ್ತರ ಮಟ್ಟ ಅವ್ರು ಇರು, ನಾ ಏನ್ ಹೊಳ್ಳಿ ಹಿಂದೆ ತಕ್ಕೊಳ್ಳೋ ಮಗಳಲ್ಲ.
ಹತ್ತರ ತನ ಬ್ಯಾಡ್ರಿ, ನಾ ಸಂಜೆ.
ಬೇಕಾದ್ರೆ ನನ್ನ ಗಾಡಿ ಚೆಕ್ ಮಾಡಿ ಬಾ ತಂಗಿ.
ಹಾ.
ನಾನು ಏನ್ 10 ಹುಡುಗರು ಇವ್ರ ಅಭಿಮಾನಿಗಳು ಬಂದು ಗಾಡಿ ಕೂತಿರ್ತಾವ ಅಷ್ಟೇ.
ಹೌದ್.
ಇವ್ರನ್ನ ಬಿಟ್ಟು ಬ್ಯಾರೆದವ್ರು ಅದಾರಪ್ಪ ಅಂದ್ರೆ ನೀ ಬೇಕಾದ್ರೆ ನೀನ್ ಚಿಮಣಿ ಹಿಡ್ಕೊಂಡು ಬಂದು ನೋಡ್ಬಾ ನನ್ನ ಗಾಡ್ಯಾಗ.
ಹೌದು, ಚಿಮಣಿ ಬೆಳಕು ಚಂದ ಕಾಣಲ್ರಿಪ್ಪ, ಈ ಫೋಕಸ್ ಅದ ಇರುತ್ತಲ್ಲ.
ತಂಗಿ, ಭಂಡಾರ ಕೊಡ್ಬೇಕು, ನಮಗಿಂತ ಸಣ್ಣವ್ರ ನೋಡಿ ಕುಸ್ತಿ ಹಿಡಿದ್ರೆ ಬೆಲೆ ಸಿಗುದಿಲ್ಲ.
ಹಾ. ಹೌದ್.
ನಿನ್ನ ಚಟ ಹೆಂಗ ಗೊತ್ತನ?
ಆಹಾ.
ತಂಗಿ ಚಟ.
ಹೆಂಗ್ರಿಪ್ಪ?
ನಮಗಿಂತ ದೊಡ್ಡವ್ರ ಜೋಡಿ ಭಂಡಾರ ಹಿಡಿದ್ರ ಅವ್ರ ನಮ್ಮ ಹವಾ ಕಡಿಮೆ ಆಕ್ಕತಿ.
ಹಾ, ಹಾ. ಹಾ.
ಸಣ್ಣವ್ರ ಜೋಡಿ ಭಂಡಾರ ಹಿಡಿತೀನಿ ನಾ.
ಹೌದು.
18ರಾಗ ಎಷ್ಟೋ ಸಲ ಹಿಂಗ ಮಾಡಿದಿ.
ಹೌದ್.
ನೀ ಹಿಂದಿಂದ ಹೇಳಾಕತ್ತೀನಂತ ಹಿಂದಿಂದ ಹೇಳಾಕತ್ತನ.
ಹಾ, ಹಾ, ಹಾ.
ನೀ ಇವತ್ತಿನ ಸ್ಟೇಜಿದಷ್ಟೇ ಮಾತಾಡಿದ್ರೆ ಇವತ್ತಿನಷ್ಟೇ ಸ್ಟೇಜಿದ ಮಾತಾಡ್ತಿದ್ದಿ ನಾ.
ಹೌದು, ಅವ್ರ
ನೀ ಸಿರಗೂರ್ದಾಗ ಮಾತಾಡ್ತಿದ್ದಿ, ಅಲ್ಲಿಂದ ಮಾತಾಡ್ತಿ, ಇಲ್ಲಿಂದ ಮಾತಾಡ್ತಿದ್ದಿ, ಅದಕ್ಕೆ ಹೇಳಾಕತ್ತೀನಿ.
ಹೌದಾ?
ಮತ್ತೆ ಕಾಗೋಬಾ ಗೊಬ್ಬೋಬಾ ಮಂದಿ ಕರ್ಕೊಂಡು ಬರೋದು ತಂಗಿ ನಾ ಹಿಂಡ ಕೊರಿಗೆಚ್ಚೆ.
ಹಾ.
ಹೇಳ್ಬೋದ, ಏ ಅಕ್ಕ ನೀನು ಮೊದಲು ಸಣ್ಣಾಗಿದ್ದ ಕರ್ಕೊಂಡು ಬಂದಿಲ್ಲ ಅಂತೇಳಿ.
ಹಾ.
ಸಣ್ಣಾಗಿದ್ದ ಬಂದಿರ್ಬೋದು.
ಹೌದ್.
ನಾನ್ ನಡಿಲಿಕ್ಕೆ ಬಂದಿಲ್ಲ ಈಗ.
ಹಾ.
ನಡಿಲಿಕ್ಕೆ ಕಲ್ತೇನೆ.
ಹೌದ್.
ನಡಿಲಿಕ್ಕೆ ಕಲ್ತೇನೆ, ಬ್ಯಾರೆ ಮಾಸ್ತರ್ಗಳ ಅವಶ್ಯಕತೆ ಇಲ್ಲ.
ಇಲ್ಲ.
ಗಾಡ್ಯಾಗ ಮಾಸ್ತರ್ ಬರ್ಸೋದು ಮತ್ತ ಸಡ್ಡ ಹೊಡಿತ್ ನನದು.
ಹೌದಾ?
ಸಡ್ಡ ಹೊಡ್ಕೊಳಕ್ ಹೋಗಿ ಯಾನಕ್ಕೆ ಏನಾರು ಮಾಡ್ಕೊಂಡಿಗಿಂಡಿ ಅಷ್ಟೇ.
ಹೌದ್.
ಹೌದಿಲ್ಲ?
ಹೌದ್, ಹೌದ್.
ಪೆಟ್ಟ ಹತ್ತದು ನಿನಗೆ.
ಹೌದ್.
ನಿನಗ ಪೆಟ್ಟ ಹತ್ತಿರ ಹೊಳ್ಳಿ ನನಗ ಪೆಟ್ಟ ಹತ್ತದು.
ಅಕ್ಕಾಗ ಪೆಟ್ಟ ಹತ್ತದಲ್ಲ ಮತ್ತ.
ಏ, ಪೆಟ್ಟ ಹತ್ತಿದ್ರ ಹೊಳ್ಳಿ ನಾನೇ ದವಾಖಾನೆ ತೋರ್ಸುವ. ಜಗ ಬೀಳುವ ಜಗದಾಗ ಪೆಟ್ಟ ಬಿತ್ತದ್ರ ಅದನ್ನೆಲ್ಲ ಹೊಳ್ಳಿ ಎಣ್ಣೆ ಹಚ್ಚಿ ತಿಕ್ಕಬೇಕು ನಾನೇ ಮನ್ಯಾಗ.
ಹಾ. ಹೊಳ್ಳಿ ಮತ್ತ ನಿಮ್ಮ ರೊಕ್ಕ ಖರ್ಚ.
ನನ್ನ ರೊಕ್ಕ ಖರ್ಚು ಹಂಗೇನು ಮಾಡಬೇಡ ತಂಗಿ.
ಹಾ.
ಹೌದಿಲ್ಲ? ವಿಷಯಕ್ಕೆ ವಿಷಯ ಮಾತಾಡ.
ನೀ ಕಾಗೆ ಗೊಬ್ಬನ ಕತಿ ಇಂಥವ್ರೆಲ್ಲ ಬಾಳ ಮಂದಿ ಮಾತಾಡಿ ಬಾಳ ಮಂದಿ ಹೋಗ್ಯಾರ.
ಹೌದ್.
ನೀನು ಎಕ್ಕ ಅಂತೇಳಿ ಮಾತಾಡಕತ್ತೀನಿ.
ಹೌದ್.
ಗೌರವ ಕೊಟ್ಟ ನಾನು ನಿನಗ ತಂಗಿ ಅಂತ ರೆಸ್ಪೆಕ್ಟ್ ಕೊಡ್ತೀನಿ. ಹಿಂದಿನ ತೆಗೆದು ಹಿತ್ತಲಾಗ ಬೇಡಕ್ ಹೋಗ್ಬೇಡ.
ಹೌದಾ?
ಎಷ್ಟು ಸಲ ಹೊಡಿದ್ರೆ ಯಾವ ಮ್ಯಾಳಿಗೆ ಒಂಜು ಮುಂದೆ ಹೊಡಿಬೇಕು, ಹಿಂದೆ ಹೊಡಿಬೇಕು.
ಹೌದ್.
ಯಾಕಂದ್ರೆ ನಾನು ಎಲ್ಲಾ ಹುಡುಗರು ಇದೇ ಇಂಡಿ ತಾಲೂಕಿನ ಹುಡುಗರನ್ನೇ ಅದಾವ.
ಹೌದಾ?
ಸ್ವಲ್ಪ ಬರೋದು ಹೆಚ್ಚ ಕಡಿಮೆ ಆಗೋ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ.
ಹೌದ್.
ಹೌದಿಲ್ಲ?
ಹೌದ್.
ಅನ್ನುವಂತ ಮಾತನ್ನ ಹೇಳಿ.
ಹೇಳಿ.
ಇನ್ನು ಕೇಳು.
ಬರ್ಲಿ.
ಸಿದ್ಧಾಟಿಕೆ ವಿಷಯದೊಳಗ ಇದೇನು ಮಾತಾಡ ನೀವೆಲ್ಲರೂ ಕೇಳಿರು, ನನಗೆ ಸಂಶಯ ಬಿಡತ್ತದ.
ಹಾ ಹಾ. ಏನ್ರಿಪ್ಪ ಸಂಶಯ?
ಆ ತಂಗಿ ತಿಂಡಿಲೆ ಬಂದ ತಂಗಿ.
ಹಾ ಹಾ.
ಸುಮಿತ್ರನ ಜೋಡಿ.
ಹೌದ್.
ಆ ತಂಗಿ, ನೀ ಎಲ್ಲ ತಿಂಡಿ ಮಾಡ್ತಿರ್ಬೇಕಾರ ಕರೆ, ನನಗೇನು ತಿಂಡಿಲ್ಲವ.
ಹೌದಾ?
ನಾ ತಿಂಡಿ ಎಲ್ಲ ಬಿಟ್ಟನೆ, ಮದುವೆ ಮುಂಜೆ ಆಗೋದು ಬಿಟ್ಟನೆ, ಸುಮ್ಮ ಆರಾಮ ಕೂತೀನಿ. ನೀ ತಿಂಡಿ ಮಾಡ್ಕೊಂಡು, ನೀ ತಿಂಡಿಯಾರ ಮಾಡ್ಕೊ, ಹೆಂಗ ಹೆಂಡಿಯಾರ ಹಾಕೋತ ಹೋಗು.
ಹೌದಾ?
ಅದ ನಿನಗ ಬಿಟ್ಟು ವಿಷಯವ.
ಹೌದ್.
ಹ್ಯಾಂಗ ಇರಾಕಂದ್ರ ಅಕ್ಕ ನಾಗಮ್ಮನ ಗತೆ, ಅಕ್ಕ ಮಾದೇವಿ ಗತೆ ಸುಮ್ಮ ತಿಂಡಿ ಬಿಟ್ಟು ಹಿಂಗೆ ಇರಾಕಿದೀನಿ.
ಹೌದ್. ಸಮಾಧಾನ.
ತಂಗಿ ಅನ್ನುವಂತ ನಿನಗೆ ವಿನಂತಿ ಪೂರ್ವಕ ಕೇಳ್ಕೊಂಡು.
ಹೌದ್.
ಹೌದಿಲ್ಲ?
ಹೌದ್.
ಆ ತಂಗಿ ಇದೇ ಒಂದು ಮಾರ್ಗ ಹಾಡಿರಿ, ನೀವೆಲ್ಲರೂ ಕೇಳಿರಿ.
ಹಾ ಹಾ.
ಏನು ಕೇಳಿರಿ ಅನ್ನೋಗಳ?
ಏನ್ರಿಪ್ಪ?
ಆ ಮಾರ್ಗದಾಗ ಹಾಡು.
ಏನಂತ್ರಿಪ್ಪ?
ಬೀರಣ್ಣ ದೇವರ ಮಾರ್ಗ ಹಚ್ಚಾರ.
ಹಾ ಹಾ.
ಬೀರಣ್ಣ ದೇವರ ಮಾರ್ಗ ಹಚ್ಚಿ ಬೀರಣ್ಣ ದೇವರು ಎಲ್ಲಿ ಕಳಿಸಿರು? ಜಾಮ ಜಳಕ ಮಾಡ್ಲಿಕ್ಕೆ ಕಳಿಸಿರು.
ಹೌದ್.
ಜಾಮ ಜಳಕ ಮಾಡ್ಲಿಕ್ಕೆ ಎಲ್ಲಿ? ಗಚ್ಚಿನ ಬಚ್ಚಲದೊಳಗ ಮೂರುತಿಯಾದ ಬೀರಣ್ಣ.
ಹೌದಾ?
ಜಾಮ ಜಳಕ ಮಾಡಿ ಮಡಿ ಉಟ್ಟ ಮೈಲಿಗೆ ಕಳೆದ.
ಹಾ ಹಾ.
ಮೈಲಿಗೆ ಕಳೆದ ಊಟ, ಯಾಕಂದ್ರೆ ಅರಿವಿಯನ್ನು ತೊಟ್ಟುಕೊಂಡು, ಎಂಟನೇ ದೋತ್ರವನ್ನು ಊಟ ಯಾಕಂದ್ರೆ ಉಟ್ಟುಕೊಂಡು, ಕೊರಳಿಗೆ ರುಂಬಾಲ ಸುತ್ತಕೊಂಡು ಬೀರಣ್ಣ ದೇವರು ಬಂದ.
ಹೌದ್. ಹೌದ್. ಹೌದಾ?
ಬೀರಣ್ಣ ದೇವರು ಬಂದ, ಬೀರಣ್ಣ ದೇವರು ನಿಂತ, ಬೀರಣ್ಣಗಲ್ಲಿ ಮಾತಾಡ್ರಿ.
ಏನಂತ್ರಿಪ್ಪ?
ಏನ್ ಹಾಡ್ಯಾರು?
ಹಾ ಹಾ.
ಬಗಲಿಗೆ ಬಂಡಾರ ಚೀಲ, ಹೆಗಲಿಗೆ ಹೋಮದ ಕಂಬಳಿ, ಕೈಯಾಗ ನೇಮದ ಬೆತ್ತ.
ಹಾ. ಹೌದ್. ಹೌದಾ?
ಹಿಡಿದ ಅಲ್ಲಿ ಮಾರ್ಗ ಮುಗಿಸಿದ ತಂಗಿ.
ಹೌದ್.
ನೀ ಬೀರಣ್ಣ ದೇವರು ಜಳಕ ಮಾಡಿಸಿದಿ.
ಹಾ.
ನೇಮ ಲಿಸ್ಟ್ ಬೆಳಕ ಜಳಕ ಮಾಡಿಸಿದಿ, ಮುರುಗಿ ಮುಂಡ ಕಟ್ ಹೊಡೆದ ಸುತ್ಯಾನ.
ಹಾ ಹಾ.
ಅವನ ನೀ ಎಲ್ಲಿ ಕಳಿಸತ್ತಿದಿ?
ಎಲ್ಲಿ?
ದೇವರ ಕೋಲಿಗೆ ಕಳಿಸ್ಲಾಕತ್ತಿ, ದೇವರ ಕೋಲಿಗೆ.
ಹೌದಾ?
ಮತ್ ದೇವ್ರ ಕೋಲಿ ಹೋಗುತ್ತ ಮುಂದೆ ಬಂಡಾರ ಚೀಲ ಹಾಕೊಂಡು ಹೋಗ್ತಾನ. ಬಂಡಾರ ಚೀಲ ಬ್ಯಾರೆ ಕಡೆ ಇಟ್ಟಿರ್ತಾನ, ಅವ ಬಚ್ಚಲಾಗ ಇಟ್ಟಿರ್ತಾನ.
ದೇವ್ರ ಕೊನೆಗೆ ಇರ್ಬೇಕಲ್ಲ.
ಹೆಂಗ್ರಿ ಹಿರಿಯರ, ಇಂಡಿ ತಾಲೂಕ್ ಸಿದ್ಧಾಟಿಗೆ ನಾಡದ.
ಹಾ.
ಇವ್ರು ಎಲ್ಲಿ ಜಳಕ ಮಾಡಿಸಿರಿ ವೀರಪ್ಪನ?
ಹೌದ್.
ಮಾಡಿಸಿದವ್ರ ಏನ್ ಹಾಕ್ಯಾರ?
ಏನು?
ಬಗಲಿಗೆ ಬಂಡಾರ ಚೀಲ, ನೇಮದ ಕಂಬಳಿ, ಕೈಯಾಗ ಬೆತ್ತ ಹಿಡ್ದವನ ಕಳಿಸ್ಬಿಟ್ಟ. ಅಲ್ಲಿಗೆ ಮಾರ್ಗ ಮುಗಿಸಿರ್ ನೀವು.
ಹೌದಾ?
ಮತ್ತ ಹೋಮದ ಕಂಬಳಿ ನೇಮದ ದಿನ ಎಲ್ಲಿ ಮಾರ್ಗ ನೀವು ತಂಗಿ?
ಹಾ ಹಾ.
ಹೋಮದ ಕಂಬಳಿ ನೀ ಹಾಕಬೇಕಾರ ಎಲ್ಲಿ?
ಎಲ್ಲಿ?
ದೇವರ ಕೋಲಿ ಹೋಗಿ ಧ್ಯಾನ ಮಾಡಬೇಕು.
ಹೌದಾ?
ಧ್ಯಾನ ಮಾಡಿ ಕಾಮರತನ ಕೇಳಬೇಕು.
ಹೌದ್.
ಕಾಮರತನ ಕೇಳಿ ಮುಂದೆ ಹೊರಗೆ ಹಾಕ ಬೀರಪ್ಪನ.
ಹೌದಾ?
ಎಲ್ಲಿ ಮಾತಾಡ್ಲಕತ್ತಿ? ಇದೇ ನಿನ್ನ ಸಿದ್ಧಾಟಿಗೆ.
ಹೋ.
ಏ ಇಲ್ಲ, ಇನ್ನ 10ರ ಮಟ್ಟ ಹೋಗ್ಲಿ. ನೀ ಹಿಂದೆ ನಿಂತ್ಕೊಂಡು ಬಿಡ್ರಿ, ನೀವು ಇಲ್ಲಿ ಮುಂದೆ ಬಾ. ಇರ್ಲಿ ಇರ್ಲಿ, ಅಂತವ್ರು ಬೇಕಪ್ಪ. ಎಲ್ಲ ಸತ್ಯ ಮತ್ತು ಸುಳ್ಳದ ವಿಷಯ ಏನ ಮಾತಾಡ್ತೀನಿ.
ಹೌದಾ?
ಹೌದಿಲ್ಲ?
ಇನ್ನ ವಿಷಯ ಮಾತಾಡ್ದದ.
ಇನ್ನ ವಿಷಯ ಮಾತಾಡ್ದದ. ತಂಗಿ, ಮುಂದಿನ ಸಂದಿನ್ಯಾಗ ಈ ಮೂರ್ತಿ ಮಾಡಿದಲ್ಲ, ಬಂಡ್ರ ಚೀಲ ಹಾಕೊಂಡು ಬೀರಪ್ಪನ ಎಲ್ಲಿ ಕಳಿಸಿದ, ನಡುವಿನ ಮಾರ್ಗ ಎಲ್ಲಿ ಬಿಟ್ಟಿ, ಯಾಕ ಬಿಟ್ಟಿ?
ಹಾ ಹಾ ಹಾ
ಸುಮ್ಮನೆ ಅಲ್ಲ ಮಾರ್ಗ. ಇಲ್ಲ ಯಾಕ ನಾ ಇಟ್ಟೆ ಹಾಡ್ಲಕತ್ತೀನಿ. ನಮ್ಮ ಅಕ್ಕ ಶಿವಸ್ಥಾನದಾಗ ನನಕ್ಕಿಂತ 11 ವರ್ಷ 12 ವರ್ಷ ದುಡ್ದಾಳ. ನಾ ಈಗ 2 ವರ್ಷ ನಾ ಬಂದಿನಂತೆ ಸುಮ್ ಹೇಳಿದ್ರೆ ನಾನು ಸುಮ್ ಇರ್ತೀನಿ. ತಂಗಿ ಅಂತ ತಿಳಿದೊಟ್ಟ ತಪ್ಪರ ಹಾಡ್ಲಿ ಒಪ್ಪರ ಹಾಡ್ಲಿ, ನನ್ನ ಬೆನ್ನಿಗೆ ಬಿದ್ದ ತಂಗಿ ಐತಿ ಸುಮ್ ಇರ್ತೀನಿ.
ಹೌದಾ?
ನೀ ನನ್ನ ತಿಂಡಿನ ನೋಡ್ಲಾಕ ಬಂದಿರ, ನನ್ನ ತಿಂಡಿಯನ್ನು ನೋಡ್ಬೇಡ ತಾಯಿ. ನಾ ಆರಾಮ ಸಾಧುರಗತಿ ಶಾಂತಾಗಿನಷ್ಟೇ ಅನ್ನುವಂತ ಮಾತನ್ನ ತಂಗಿಗೆ ಹೇಳಿ
ಹೌದ್ ಹೌದ್. ಹೇಳಿ.
ಚಂದ.